ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಹೋಸ್ಟ್ ಮನ್ಸೂರ್. ನೀವು ನೋಡ್ತಾ ಇದ್ದೀರಾ Technically Kannada ಚಾನಲ್. ಭಾಳ ದಿವಸದಿಂದ ನಾನು ವಿಡಿಯೋ ಮಾಡಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಆದ್ದರಿಂದ ಇವತ್ತು ನಾನು ಹೊಸ ವಿಡಿಯೋವನ್ನು ತಗೊಂಡು ಬಂದಿದ್ದೀನಿ. ಈ ಒಂದು 15 ಇಂಚು ಸ್ಪೀಕರು, ಇದ್ರದ್ದು ಕಾಯಲ್ ಬರ್ನಾಗಿದೆ. ಹೇಗೆ ಅಂದರೆ, ಈ ಒಂದು ಸ್ಪೀಕರು ಹ್ಯಾಂಡ್ಲಿಂಗ್ ಯೂಸ್ ಮಾಡ್ತಾ ಇದ್ದಾಗ ಕೆಳಗಡೆ ಬಿದ್ದು ಮ್ಯಾಗ್ನೆಟ್ ಸಪ್ರೇಟ್ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು, ಈ ಮ್ಯಾಗ್ನೆಟೇ ಸಪ್ರೇಟ್ ಆಗಿಬಿಟ್ಟಿದೆ. ಇದನ್ನು ಮ್ಯಾಗ್ನೆಟ್ ಹೇಗೆ ಜೋಡಿಸೋದು ಮತ್ತು ಹೇಗೆ ರೀಕಾನ್ ಮಾಡೋದು ಅಂತ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಹಿಟ್ ಮಾಡ್ಕೊಳ್ಳಿ ನಂದು ಹೊಸ ವೀಡಿಯೋಸ್ ಅಪ್ಡೇಟ್ಸ್ಗಳಿಗಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗತ್ತೆ. ಈ ವಿಡಿಯೋ ಸ್ವಲ್ಪ ಶಾರ್ಟ್ಕಟ್ಟಲ್ಲಿ ಇದೆ, ಏನಕ್ಕೆಂದರೆ ವಿಡಿಯೋ ಫುಲ್ ಲಾಂಗ್ ಆಗುತ್ತೆ. ರೆಗ್ಯುಲರ್ ನಾನು ಬೇರೆ ವೀಡಿಯೋಸ್ ನೋಡಿದ್ರೆ ಪೇಪರ್ ಹೇಗೆ ರಿಮೂವ್ ಮಾಡೋದೆಲ್ಲ ಹೇಳಿದ್ದೀನಿ. ಈ ವಿಡಿಯೋಸಲ್ಲಿ ಪೇಪರ್ ರಿಮೂವ್ ಮಾಡೋದೆಲ್ಲ ಹೇಳಿಲ್ಲ, ಜಸ್ಟ್ ಸಿಂಪಲ್ ಟಚ್ಚಲ್ಲಿ ನಿಮಗೆ ರಿಮೂವ್ ಮಾಡಿರೋದು ಗೊತ್ತಾಗತ್ತೆ. ಈ ಥರ ಪೇಪರ್ ತೆಗಿಬೇಕು, ನಂತರ ಸ್ಪೈಡ್ರ್ ಕೂಡ ರಿಮೂವ್ ಮಾಡಬೇಕು. ಅದಾದಮೇಲೆ ಇದು ಮ್ಯಾಗ್ನೆಟನ್ನು ಬ್ಯಾಲೆನ್ಸ್ ಮಾಡಿ ಕ್ಲೀನಾಗಿ ಈ ಥರ ಗಮ್ ಹಾಕಿ ಬ್ಯಾಲೆನ್ಸ್ ಮಾಡಿ ನಂತರ ಈ ಶೀಟನ್ನು ಹಾಕ್ಕೊಂಡು ನಾವು ಫಿಕ್ಸ್ ಮಾಡಬೇಕಾಗತ್ತೆ. ಇದು ರಿಮೂವ್ ಆದ ನಂತರ ಫಿಕ್ಸ್ ಆದ ಮೇಲೆ ನಮಗೆ ರಿಸಲ್ಟು ಈ ಥರ ಬರುತ್ತೆ. ನೋಡ್ತಾ ಇರಬಹುದು, ಕ್ಲೀನಾಗಿ ಸೆಂಟ್ರಲ್ ಫಿಕ್ಸಿಂಗ್ ಆಗಿದೆ. ಇದು ಸ್ವಲ್ಪ ಕಷ್ಟ ಇರುತ್ತೆ ಮಾಡೋಕ್ಕೆ, ಬಟ್ ಒಂದು ಸರಿ ಮಾಡಿದ್ರೆ ನಮಗೆ ಪರ್ಫೆಕ್ಟ್ ವರ್ಕ್ ಆಗುತ್ತೆ. ಇದಕ್ಕೆ ನಾವು ಈ ಥರ 15 ಇಂಚು ಸ್ಪೀಕರ್ ಜುಪಿಟರ್ ಕಂಪ್ನಿದು ಹಾಕ್ತಾಯಿದ್ದೀನಿ. ಅದಾದ ನಂತರ ಒರಿಜಿನಲ್ ಇದು ಸ್ಪೀಕರ್ ಫಸ್ಟ್ ಇದ್ದಿದ್ದು 300 ವಾಟ್ಸು, ಇವಾಗ ನಾನು ಇದಕ್ಕೆ 400 ವಾಟ್ಸ್ಗೆ ಅಪ್ಗ್ರೇಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, 76 mm ಬರುತ್ತೆ, 3 ಇಂಚ್ ಕಾಯಲ್ ಬರುತ್ತೆ ಇದು. ಇದಕ್ಕೆ ಸ್ಪೈಡರು ಹಾಕಿ, ಸ್ಪೈಡರ್ ಇದು ಸೇಮ್ ಸೈಜ್ ಇರಲ್ಲ, ಮಧ್ಯ ಹೋಲು ಒಂದು ಸೈಜ್ ಇತ್ತು, ಇದನ್ನು ಕಟ್ ಮಾಡಿ ಯೂಸ್ ಮಾಡಬೇಕಾಗತ್ತೆ. ಅದಾದ ನಂತರ ನಾವು ಲಾಸ್ಟಲ್ಲಿ ಡಸ್ಟ್ ಕ್ಯಾಪ್ ಹಾಕಿ ಫಿಟ್ಟಿಂಗ್ ಮಾಡ್ತೀವಿ. ಕಾಯಲ್ ಹಾಕೋದು ನಾನು ಮೊದಲು ವೀಡಿಯೋಸಲ್ಲೂ ಹೇಳಿದ್ದೀನಿ, ಮತ್ತು ಈ ವಿಡಿಯೋಸಲ್ಲೂ ಹೇಳ್ತೀನಿ. ಏನಂದರೆ, ಕಾಯಲ್ಲು ಯಾವಾಗಲೂ ಹಾಕಿದಾಗ ಈ ಟನ್ಸ್ ಏನಿದೆ ಒಂದು ಕಾಲು ಭಾಗ ಮೇಲಿರಬೇಕು. ಸೊ ಇದರಿಂದ ನಮಗೆ ಬೇಸ್ ಇರಲಿ, ವಾಯ್ಸ್ ಇರಲಿ, ಸ್ವಲ್ಪ ಪರ್ಫೆಕ್ಟಾಗಿ ಮತ್ತು ಕ್ಲೀನಾಗಿ ನಮಗೆ ಆಡಿಯೋ ಸಿಗತ್ತೆ. ನಾವು ಈ ಥರ ಫ್ಯಾಬ್ರಿಕನ್ನು ಹಾಕಿ ವೈಂಡಿಂಗ್ ಪೇಪರು ಈ ಥರ ಕ್ಲೀನಾಗಿ ಕಾಯಲ್ನ ಮೇಲೆ ಮಡಗಿ ನಂತರ ಈ ಥರ ಆರಾಲ್ಡಿಟ್ ಕ್ಲೀನಾಗಿ ಹಾಕಬೇಕು.
ಅರಾಲ್ಡೇಟ್ ಹಾಕಿದ ನಂತರ ಇದು ನಮಗೆ ಈ ಥರ ರಿಸಲ್ಟ್ ಬರುತ್ತೆ. ಅದಾದ ನಂತರ ನಾವು ಇದನ್ನು ಪ್ರೆಸ್ ಮಾಡಿ ಸ್ಮೂತಾಗಿದೆಯಾ ಇಲ್ಲ ಚೆಕ್ ಮಾಡಿಕೊಂಡು ನಂತರ ಡಸ್ಟ್ ಕ್ಯಾಪ್ನ ಫಿಟ್ ಮಾಡಬೇಕಾಗತ್ತೆ. ನನ್ನ ವಿಡಿಯೋವನ್ನು ನೋಡೋಕ್ಕೆ ಧನ್ಯವಾದಗಳು. ನಿಮ್ಮ ಲೈಕ್ಸು ಮತ್ತು ಕಮೆಂಟ್ಸ್ಗೆ ವೇಟ್ ಮಾಡ್ತಾ ಇರ್ತೀನಿ. ನಂತರ ಶೇರು ಮಾಡಿ ನನ್ನ ವೀಡಿಯೋಸನ್ನು. ನಿಮಗೇನಾದರೂ ಬೇಕು ಅಂದರೆ, ಈ ಥರ ರೆಡಿ ಮಾಡಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು.